ಎಲ್ಲರಿಗೂ ನಮಸ್ಕಾರ. ಪಾರ್ವತಿ ಕಲ್ಯಾಣ ನಲವತ್ತಾರರಿಂದ ಅರವತ್ತು ನುಡಿಗಳು. ಪಾರ್ವತಿಗೆ ಶಿವ ಒಲಿದನು ಎಂದು ಹೇಳಿ ಬೇಗದೆ ಗಿರಿಜಾಗೆ ಹೇಳ ಬಹಳ ಸಂತೋಷದಿ ಬಂದನು ಗಿರಿರಾಜ ದೇವಾನಂಟ್ರಿಗೆ ನಮಿಸಿದನು. ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷೋಸಬೇಕು ನೀವೀಗ. ಭಕ್ತಿಯಿಂದಲೀ ಗಿರಿರಾಜ ಸ್ತುತಿಸಿದ ಆರ್ತಿಲಿ ಶಿವ ಮನ್ನಿಸಿದ. ಚಂದ್ರಶೇಖರ ಪಾರ್ವತಿ ದೇವಿ ಸಹಿತ ವನ್ನಂದಣವ ಏರಿದರು. ಬೋರೆಂಬ ವಾದ್ಯ ಮುತ್ತೈದೆಯರು ಪಾಡಲು ಬಂದರು ಮಾವನ ಮನೆಗೆ. ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರತಿಗಳನ್ನು ಎತ್ತಿದರು. ಆರತಿಗಳನ್ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ. ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ ವಿಷ್ಣು ನಡುವೆ ಶಂಕರನು ಕೊಳ್ಳಿರಲು. ಸುರನಾರಾದಿಗಳು ಚಾಮರವ ಬೀಸುತ್ತಲಿರೆ ಹರನು ಕುಳ್ಳರೆ ಟಿವಿಯಲಿ. ತೆತ್ತೆಸೆ ಕೋಟಿ ಸೂರ್ಯ ಪ್ರಕಾಶದಿ ಇಟ್ಟಾಭರಣವು ಹೊಳೆಯುತ್ತಲಿ. ಕಟ್ಟಿದ್ದ ಬಾಸಿಂಗ ಕೈಯ ಕಂಕಣದಿಂದ ಒಪ್ಪಿದ ಶಿವ ಅಸೆಯ ಮೇಲೆ. ಮುಡಿದ ಹೂವಿನ ಜಡೆ ಹರಳೋಳು ಬಂದಿಯ ಕಡಗ ಕಂಕಣ ಬಾಸಿಂಗವು. ಉದಯದ ರವಿಕೋಟಿ ಹೊಳೆದಂತೆ ಪಾರ್ವತಿ ಹರನ ಸನ್ನಿಧಿಯಲ್ಲೊಪ್ಪಿದಳು. ನವರತ್ನ ಪೀಠದಿ ಹರಬಂದು ಕುಳಿತರೆ ಗಿರಿರಾಜ ಮೇನಕೆ ಸಹಿತದಲ್ಲಿ. ಹರನ ಪಾದವನು ತೊಳೆದು ತೀರ್ಥವನು ಶಿರದಲ್ಲಿ ಧರಿಸಿದ ನಾಗ. ಮಾಡಿದರು ಮಧುಪರ್ಕ ಪೂಜೆಯನ್ನು ಆಭರಣ ಸಕಲ ಸಂಭ್ರಮದಿ ಪೂಜೆಯ ಮಾಡಿದರು ಹರನ ಪಾದಗಳಿಗೆ ಧಾರೆಯ ನೆರೆದ ಶೀಘ್ರದಲ್ಲಿ. ಚಿಕ್ಕವಳು ನಮ್ಮ ಅರಿಯದ ಬಾಲೆಯು ರಕ್ಷಿಸಬೇಕು ಪಾರ್ವತಿಯ. ಪ್ರತ್ಯಕ್ಷ ಶಿವನಿಗೆ ಧಾರೆಯ ನೆರೆದನು ಉತ್ಸಾಹದಿಂದ ಗಿರಿರಾಜ. ಈ ಪರಿಯಲಿ ದಿವಸ ನಾಲ್ಕು ಸಂಭ್ರಮದಲ್ಲಿ ಅನೇಕ ಉತ್ಸವಗಳ ನಡೆಸಿ ಪಿನಾಕಿಗೂ ಗೌರಿಗೂ ನಾಗವಲ್ಲಿಯ ಮಾಡಿ ಬೇಕೆಂಬ ಉಡುಗೊರೆಯನ್ನಿತ್ತು. ಭಕ್ಷ್ಯ ಪಾಯಸ ಧೃತ ಮೃಷ್ಟಾನ್ನವು ಮಧು ಮಕ್ಕಳೆಲ್ಲರ ಪಂಕ್ತಿಯಲ್ಲಿ ಚಿತ್ರಾನ್ನಗಳಿಂದ ವಿಪ್ರವಾಣಿಸದೆ ಕೊಟ್ಟನು ವಿಳೆ ದಕ್ಷಿಣೆಯ. ಬಾಲೆಯರ ಮರದ ಬಾಗಿನಗಳ ಕೊಟ್ಟು ಬಂದವರನ್ನು ಮನ್ನಿಸಿದ. ಕದಳಿ ತೆಂಗಿನಕಾಯಿ ಪದುಮ ತಾವರೆ ಹೂವು ಹರಳು ಮಲ್ಲಿಗೆ ಹೂವು ವೀಳ್ಯವನು ಪರಮೇಶ್ವರನಿಗೆ ಕಾಣಿಕೆ ಇತ್ತರು ನಿಜ ಭಕ್ತರೆಲ್ಲ ವಂದಿಸುತ್ತ.
ಅಷ್ಟಾದಿಕ್ಕಿನ ರಾಯರುಗಳು ದೊರೆಗಳು ನಿಷ್ಠೆಯಿಂ ತಪತಿ ಋಷಿಗಳು ಪಟ್ಟವಾಳಿಯ ಚೌಳಿಯ ನುದಿಸಿದರು ಪ್ರತ್ಯಕ್ಷ ಶಿವಗೂ ಪಾರ್ವತಿಗೂ. ಪೀತಾಂಬರ ಸೆರಗಿನ ಸೀರೆ ಹಚ್ಚಡ ನೂತನ ದಿವ್ಯಾಂಬರವು, ಹಚ್ಚಡ ನೂತನ ದಿವ್ಯಾಂಬರವು, ಹಚ್ಚಡ ನೂತನ ದಿವ್ಯಾಂಬರವು.